ಬರಬ್ಬರಿ ಒಂದು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲ್ಪಟ್ಟ ಟೌನ್ ಹಾಲ್ ಇಂದು ಅಕ್ರಮ ಚಟುವಟಿಕೆಗಳ ಅಡ್ಡವಾಗಿ ಪರಿಣಮಿಸಿರುವುದು ಪಟ್ಟಣದ ಜನರಲ್ಲಿ ಆಕ್ರೋಶ ಮೂಡಿಸಿದೆ ಮಾರ್ಚ್ ಒಂದರಂದು ಶಾಸಕ ಇ ತುಕಾರಾಮ್ ಅವರಿಂದ ಟೌನ್ ಹಾಲ್ ಉದ್ಘಾಟನೆ ನಡೆದಿತ್ತು ಶಾಸಕರ ಕೆಆರ್ಡಿಬಿ ಅನುದಾನದಲ್ಲಿ ನಿರ್ಮಿಸಲ್ಪಟ್ಟ ಈ ಕಟ್ಟಡವನ್ನ ಪುರಸಭೆಗೆ ಹಸ್ತಾಂತರಿಸಲಾಗಿದ್ದು ಮದುವೆ ಹಾಗೂ ವಿವಿಧ ಕಾರ್ಯಕ್ರಮಗಳಿಗೆ ಬಾಡಿಗೆಯಾಗಿ ನೀಡಲು ವ್ಯವಸ್ಥೆ ಮಾಡಲಾಗಿತ್ತು ಆದರೆ ಕಳೆದ ನಾಲ್ಕು ವರ್ಷಗಳಲ್ಲಿ ಕೇವಲ ಹತ್ತು ಹನ್ನೆರಡು ಕಾರ್ಯಕ್ರಮಗಳು ಮಾತ್ರ ನಡೆದಿವೆ ತಾವು ಇಲ್ಲಿ ಬಂದು ಎಷ್ಟು ದಿನ ಆಯ್ತು ಸರ್ ಒಂದು ಆರಕ್ಕೆ ಇಲ್ಲಿ ಬಂದು ಒಂದು ಆರು ಎರಡು ಸಾವಿರದ ಇಪ್ಪತ್ತು ಈಗ ಸಂಡೂರು ಕಪಲ್ಕುಂಟ ರಸ್ತೆಯಲ್ಲಿ ಟೌನ್ ಹಾಲ್ ಅಂತಿದೆ ಅದು ಸಿ ಅವ್ಯವಸ್ಥೆ ಏನಾಗಿದೆ ಅಂತ ಹೇಳಿದ್ರೆ ಡೋರುಗಳು ಎಲ್ಲ ಮುರಿದೋಗಿದೆ ಸ್ವಿಚ್ ಬೋರ್ಡ್ ಎಲ್ಲ ಮುರಿದೋಗಿದೆ ಆಮೇಲೆ ಬೀರ್ ಬಾಟ್ಲುಗಳೆಲ್ಲ ಇದ್ದಾರೆ ಇದ್ರ ನಿರ್ವಹಣೆ ಮಾಡೋ ಜವಾಬ್ದಾರಿ ಯಾರು ಸರ್ ಇದು ಮುನ್ಸಿಪಾಟಿ ಆ್ಯಕ್ಚುಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರಕ್ಕೆ ಅಕಾಡೆಮಿ ಯೋಜನೆಯಲ್ಲಿ ನಮ್ಮ ಏನಕ್ಕಿಂತ ಕರ್ ಹಾಂ ಅವರಿಗೆ ಹಸ್ತಾಂತರ ಮಾಡಿದ್ವಿ ಆ್ಯಕ್ಚುಲಿ ಅವರೇ ಮೇಂಟೈನ್ ಮಾಡ್ಬೋದು ಪಟ್ಟಣದ ಹೊರವಲಯದಲ್ಲಿ ಇರುವ ಕಾರಣ ಕಟ್ಟಡ ಸರಿಯಾದ ರೀತಿಯಲ್ಲಿ ಉಪಯೋಗವಾಗದೇ ಖಾಲಿ ನಿಂತಿದೆ ಇದರಿಂದಾಗಿ ರಾತ್ರಿ ವೇಳೆ ಮದ್ಯಪಾನಿಗಳು ಪಾಠಿ ಮಾಡುವ ತಾಣವಾಗಿದ್ದು ಕಟ್ಟಡದ ಒಳಗೆ ಮದ್ಯದ ಬಾಟಲಿಗಳು ಬಿದ್ದಿರುವುದು ದೃಶ್ಯವಾಗುತ್ತದೆ ಅಲ್ಲದೆ ಹತ್ತಿರದಲ್ಲಿರುವ ಐಟಿಐ ಕಾಲೇಜಿನ ಕೆಲ ವಿದ್ಯಾರ್ಥಿಗಳು ಕಾಲೇಜು ಮುಗಿಸಿದ ನಂತರ ಇಲ್ಲಿ ಸಮಯ ಕಳೆಯುವ ಪರಿಸ್ಥಿತಿ ಉಂಟಾಗಿದೆ ಟೌನ್ ಹಾಲ್ನ ಬಾಗಿಲುಗಳು ಹಾಳಾಗಿದ್ದು ಕಟ್ಟಡ ನಿರ್ಲಕ್ಷ್ಯದಿಂದ ಹಾನಿಗೊಳಗಾಗುತ್ತಿದೆ ಮೂಲ ಉದ್ದೇಶವೇ ವಿಫಲವಾಗಿ ಸಾರ್ವಜನಿಕ ಹಣ ವ್ಯರ್ಥವಾಗುತ್ತಿರುವಂತೆ ಚಿತ್ರಣ ಮೂಡಿಸಿದೆ ಪುರಸಭೆಯ ಮುಖ್ಯಾಧಿಕಾರಿ ಪ್ರತಿಕ್ರಿಯಿಸಿ ನಾನು ಅಧಿಕಾರ ವಹಿಸಿಕೊಂಡು ತಿಂಗಳಷ್ಟೇ ಆಗಿದೆ ಶೀಘ್ರದಲ್ಲಿ ಕಟ್ಟಡಕ್ಕೆ ಭೇಟಿ ನೀಡಿ ಸಿಸಿಟಿವಿ ಅಳವಡಿಕೆ ಕಾಂಪೌಂಡ್ ಗೋಡೆ ನಿರ್ಮಾಣ ಮತ್ತು ಸೂಕ್ತ ನಿರ್ವಹಣೆಯ ಕ್ರಮ ಕೈಗೊಳ್ಳಲಾಗುವುದು ಉತ್ತಮ ಕಟ್ಟಡ ಹಾಳಾಗದಂತೆ ಕಾಳಜಿ ವಹಿಸುತ್ತೇವೆ ಎಂದು ಹೇಳಿದರು ಅಲ್ಲಿ ಸ್ವಲ್ಪ ಏನು ನಿರ್ವಹಣೆ ಇಲ್ಲ ಅಂತ ಹೇಳಿ ಇದಾಗಿದೆ ಒಂದು ಆ್ಯಕ್ಷನ್ ಪ್ಲಾನಲ್ಲೂ ಕೂಡ ಒಂದು ಫೋರ್ಟಿ ಲ್ಯಾಕು ಇವಾಗ ಹಣ ಕಾಯ್ದಿರಿಸಿದೀವಿ ಮೇನ್ ಏನಾಗಿದೆ ಅಲ್ಲಿ ಸಿ ಸಿ ಟಿ ವಿ ಕವರೇಜ್ ಇಲ್ಲ ಫುಟೇಜ್ ಕವರೇಜ್ ಇಲ್ಲ ಮತ್ತು ಕಾಂಪೌಂಡ್ ಇಲ್ಲ ಈಗ ಫಸ್ಟ್ ಕಾಂಪೌಂಡ್ ಒಂದು ಇದು ಮಾಡಿ ಸ್ವಲ್ಪ ಸಿ ಸಿ ಟಿ ವಿ ಫುಟೇ ಇದನ್ನು ಕೂಡ ಇನ್ಸ್ಟಾಲ್ ಮಾಡಿಸ್ತೀವಿ ಮಾಡಿಸಿ ಸ್ವಲ್ಪ ಪೊಲೀಸ್ ಅವ್ರಿಗೆ ಬೀಟ್ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಲೆಟ್ರ್ ಕೂಡ ಆಲ್ರೆಡಿ ರೆಡಿ ಮಾಡಿಸ್ತಾ ಇದ್ದೀನಿ ಇವತ್ತು ಇದು ಅಲ್ಲಿ ಬಾಗಿಲು ಮುರಿದೋಗಿದೆ ಆಮೇಲೆ ಸ್ವಿಚ್ ಬೋರ್ಡ್ ಎಲ್ಲ ನಿರ್ವಹಣೆ ನಿರ್ವಹಣೆ ಇದಾಗಿದೆ ಅದೇನಾಗಿದೆ ಅಲ್ಲಿ ಊರು ಹೊರಗಿರೋದ್ರಿಂದ ಸ್ವಲ್ಪ ಏನಂತಾರೆ ಈ ಜನಗಳು ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಇದಾಗ್ತಾ ಇದೆ ಸ್ಕೂಲ್ ಪ ಕಾಲೇಜ್ ಪಕ್ಕ ಇದೆ ಅದು ನಿಮ್ಮ ಇಲಾಖೆಗೆ ಯಾವತ್ತು ಹಸ್ತಾಂತರ ಮಾಡಿದ್ರು ಸರ್ ಅದ್ರ ಬಗ್ಗೆ ನಾನು ಹೊಸದಾಗಿ ಬಂದಿರೋದ್ರಿಂದ ಸ್ವಲ್ಪ ಇವತ್ತು ಫೈಲ್ ಕೇಳಿದ್ದೀನಿ ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ನಾನು ಇದನ್ನು ಮಾಡ್ತೇನೆ ಅಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ ಈ ಒಳಗಡೆ ಹೋಗ್ಲಿ ಲಾಸ್ಟ್ ಒಂದು ನಮ್ಮ ಪಿ ಡಿ ಸರ್ ಬಂದಿನ ಟೌನ್ ಅಲ್ಲಿ ನಮ್ದು ಅಂತ ಗೊತ್ತಿರಲಿಲ್ಲ ಯಾವತ್ತು ನನಗೆ ಗೊತ್ತಾಯ್ತು ನಾನು ವಿಸಿಟ್ ಮಾಡಿದ್ದೆ ವಿಸಿಟ್ ಮಾಡಿದಾಗ ಏನಾಯಿದೆ ಅಲ್ಲಿ ನಿರ್ವಹಣೆ ಇಲ್ಲ ಇವಾಗ ಅದು ಯಾರಿಗೂ ನಾವು ಟೆಂಡರ್ ಕೊಡ್ಬೋದು ಕೊಟ್ಟು ಅದನ್ನ ನಿರ್ವಹಣೆ ಮಾಡಿಸ್ಬೇಕಿತ್ತು ಈಗ ನೆಕ್ಸ್ಟ್ ಬರೋ ಇದ್ರಲ್ಲಿ ಏನು ವರ್ಕ್ಸ್ ಇದೆ ಒಂದು ಸಿವಿಲ್ ವರ್ಕ್ ಇದೆ ಆ ಸಿವಿಲ್ ವರ್ಕ್ ತಗೊಂಡು ಫಸ್ಟ್ ಕಾಂಪೌಂಡ್ ನಿರ್ಮಾಣ ಮಾಡಿ ಅದಕ್ಕೊಂದು ಪ್ರೊಟೆಕ್ಷನ್ ಆಗುತ್ತೆ ಆ ಪ್ರೊಟೆಕ್ಷನ್ ಆದ್ಮೇಲೆ ಫರ್ದರ್ ಏನಾದರೂ ಅದನ್ನ ಸೂಕ್ತ ರೀತಿಯಲ್ಲಿ ನಿರ್ವಹಣೆಗೆ ಅಗತ್ಯ ಕ್ರಮಗಳನ್ನ ತಗೊಳ್ತಾರೆ ಈ ತತ್ಕ್ಷಣ ತತ್ಕ್ಷಣಕ್ಕೆ ಅಂದರೆ ಇವಾಗ ಕಾಂಟ್ರಾಕ್ಟ್ರಿಗೆ ಕರೆದಿದ್ದೀನಿ ಇವಾಗ ಟೆಂಡರ್ ಆಗಿದೆ ಅದು ಕಾಂಟ್ರಾಕ್ಟರ್ ಇವತ್ತು ಕಾಂಟ್ರಾಕ್ಟ್ರು ಬರ್ತಿದ್ದಾರೆ ಬಂದರೆ ಅದು ಅಟ್ಲೀಸ್ಟ್ ಏನು ಅಲ್ಲಿ ಕಾಂಪೌಂಡ್ ಏನಿದೆ ಫಸ್ಟ್ ಕಾಂಪೌಂಡ್ ಇನ್ಸ್ಟಾಲ್ ಮಾಡಲಿಕ್ಕೆ ನಾವು ಈಗ ಕ್ರಮ ತಗೊಳ್ತೇವೆ ಈ ಕಾ ಕಾಂಪೌಂಡ್ ಮಾಡ್ತೀರಿ ಅದಕ್ಕೆ ಸುಮಾರು ಒಂದು ಐದಾರು ತಿಂಗಳ ಪ್ರತಿನಿಷ ಒಂದು ಜಾಸ್ತಿ ಟೈಮ್ ತಗೊಳ್ಳದೆ ಒಂದು ಟೈಮ್ ಫ್ರೈಮ್ ಒಳಗೆ ಅದನ್ನ ಹೇಳಿ ಇದು ಮಾಡ್ತೇವೆ ಆಮೇಲೆ ಈಗ ಪೊಲೀಸರಿಗೆ ಬೀಟ್ ವ್ಯವಸ್ಥೆಗೆ ಒಂದು ಲೆಟರ್ ಕೂಡ ಇಂಗ್ಲೆಟ ಮಾಡ್ತಾರೆ ಸರ್ ಈಗ ಇಷ್ಟು ದಿನ ಆಗಿರ್ತಕ್ಕಂಥ ಈ ಆ ಒಂದು ಸರ್ಕಾರದ ಕೋಟ್ಯಂತರ ರೂಪಾಯಿ ಇವತ್ತು ನಿರಲೋಮ ಮಾಡ್ದಂ ಆಗಿದೆ ಇದುವರೆಗೂ ಎಷ್ಟು ಕಾರ್ಯಕ್ರಮಗಳು ಅಲ್ಲಿ ನಡೆದಿದ್ದಾವೆ ಅದರ ಅಂಕಿಅಂಶಗಳು ಏನಾದರೂ ಇದ್ರೆ ಮತ್ತೆ ಈಗ ಆದರೂ ಆ ವ್ಯವಸ್ಥೆಗೆ ಯಾರು ಜವಾಬ್ದಾರಿ ಈಗ ತಕ್ಷಣ ನೀವು ಕೇಳಿದ ಮಾಹಿತಿ ನನ್ನ ಹತ್ರ ಈಗ ಇಲ್ಲ ಪ್ರೆಸೆಂಟು ಬಟ್ ಇಲ್ಲಿಯವರೆಗೂ ಎಷ್ಟು ಅದರದ್ದು ಮ್ಯಾರೇಜಸ್ ಅಥವಾ ಇನ್ನೊಂದೇನು ಫಂಕ್ಷನ್ಸ್ ಎಲ್ಲ ನಡೆದಿದೆ ಅದರದ್ದು ಮಾಹಿತಿ ತೊಗೊಳ್ತೇನೆ ನಾನು ತಗೊಂಡು ನೆಕ್ಸ್ಟು ನಿಮಗೆ ಬೇಕಾದರೆ ಅದರದ್ದು ಮಾಹಿತಿ ಒದಗಿಸ್ತೇನೆ ಈಗ ಆ ದುಸ್ಥಿತಿಗೆ ನೇರವಾಗಿ ಯಾರು ಹೊಣೆ ಸರ್ ಇಲ್ಲ ಹೊಣೆ ಅಂತ ಆಗ್ಲಿಕ್ಕಾಗಲ್ಲ ನಿರ್ವಹಣೆ ಮಾಡಬೇಕಿತ್ತು ನಿರ್ವಹಣದು ಇದು ಇದಿದೆ ಬಟ್ ಅದನ್ನ ಈಗ ಬರೋಂಥ ದಿನಗಳಲ್ಲಿ ಅದು ಸೂಕ್ತ ನಿರ್ವಹಣೆ ಮಾಡಿ ಅದರಿಂದ ಆ್ಯಕ್ಚುಲಿ ಪ್ರಾಫಿಟ್ ಜನ್ರೇಷನು ಮಾಡಬೇಕು ನಾವು ಪ್ರಾಫಿಟ್ ಜನ್ರೇಷನ್ ಮಾಡಲಿಕ್ಕೆ ಏನು ಅವಶ್ಯ ಅವಶ್ಯಕ ಕ್ರಮಗಳಿದೆ ಅದನ್ನು ಒಂದು ಕಾಲಮಿತಿಯೊಳಗೆ ಅದನ್ನು ಮಾಡಿಬಿಡ್ತೀವಿ ನಾನು ಸರ್ ಈಗ ಏನಾಗ್ಬಿಡಿದೆ ಅಂದ್ರೆ ಸರ್ಕಾರ ಹಣ ಹಾಕಿ ಮತ್ತೆ ಬಿಲ್ಡಿಂಗ್ ಕಟ್ಟೋದು ಮತ್ತೆ ನಿರ್ವಹಣೆ ನಿರ್ವಹಣೆಗೆನೆ ಟೆಂಡರ್ ಕರಿಬೇಕಿತ್ತು ಅದನ್ನ ನಿರ್ವಹಣೆ ಮಾಡಲಿಕ್ಕೆ ನಾವೇ ಡೈರೆಕ್ಟ್ ಆಗಿ ಮೇಂಟೈನ್ ಮಾಡಕ್ ಆಗಲ್ಲ ಅದನ್ನ ಯಾವ್ದಾದ್ರು ಒಂದು ನಿರ್ವಹಣೆಗೆ ಒಂದು ನೋಟಿಫಿಕೇಶನ್ ಮಾಡಿ ಒಂದು ಟೆಂಡರ್ ಕರೆದು ಅದನ್ನ ಒಂದು ಏಜೆನ್ಸಿಗೋ ಅಥವಾ ಒಂದು ಯಾವ್ದಾದ್ರು ಒಂದು ತರ ಮಾಡ್ಕೋಬೇಕಿತ್ತು ಒಂದು ಒಡಂಬಡಿಕೆ ಮಾಡ್ಕೋಬೇಕಿತ್ತು ಅದರಿಂದ ಹೆಂಗೆ ಪ್ರಾಫಿಟ್ ಜನ್ರೇಷನ್ ಸೆಕೆಂಡ್ರಿ ಅಟ್ಲೀಸ್ಟ್ ಅದನ್ನು ಚೆನ್ನಾಗಿರೋದನ್ನ ನಿರ್ವಹಣೆ ಮಾಡಲಿಕ್ಕಾದ್ರೂ ಸ್ವಲ್ಪ ಮಾಡಬೇಕಿತ್ತು ಈಗ ನೆಕ್ಸ್ಟು ಬರೋದರಲ್ಲಿ ಒಂದು ಯಾವುದು ವ್ಯವಸ್ಥಿತವಾಗಿ ಅದನ್ನ ನಿರ್ವಹಣೆ ಮಾಡಲಿಕ್ಕೆ ಏನೆಲ್ಲ ಕ್ರಮ ತಗೊಳ್ಳಿಕ್ಕೆ ಇದೆ ಅದನ್ನ ತಗೊಳ್ತೇನೆ ಸಾರ್ವಜನಿಕ ಹಣದಿಂದ ನಿರ್ಮಿಸಲಾದ ಸಂಡೂರಿನ ಟೌನ್ ಹಾಲ್ ನಿರ್ಲಕ್ಷ್ಯದಿಂದ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಪರಿಣಮಿಸಿದ್ದು ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿದೆ